ಈ ಕೆಳಗಿನವುಗಳಲ್ಲಿ ಯಾವುದು ಅಭಿವೃದ್ಧಿಯ ಸಾಮಾನ್ಯ ತತ್ವವಲ್ಲ? ಆಕ್ಚುಲಿ ತತ್ವ ಅಂತ ಕೊಟ್ಟಿದ್ದಾರೆ, ತತ್ವವಲ್ಲ. Which of the following is not characteristic of a development of a child ಅಂತ ನಾವು ಒಂದು ಪ್ರಶ್ನೆನ ಕೊಟ್ಟಿದ್ದೇವೆ. ಸಾಮಾನ್ಯ ತತ್ವವಲ್ಲ, ಅದು ತತ್ವ ಅಂತ ಇದೆ, ಒಂಚೂರು ತತ್ವವಲ್ಲ ಅಂತ ಕರೆಕ್ಟ್ ಮಾಡ್ಕೊಳ್ಳಿ. Which of the following is not characteristic of development ಅಂತ ನೋಡ್ಕೊಳ್ಳಿ. Characteristic of a development of a child. ಎಲ್ಲ ಮಕ್ಕಳು ಸಾಮ ಸಮಾನ ವೇಗದಲ್ಲಿ ಬೆಳೆಯುತ್ತಾರೆ, ಹೌದಾ? ತಪ್ಪ ಸರಿನಾ? ಅಭಿವೃದ್ಧಿ ನಿರಂತರ ಮತ್ತು ಕ್ರಮಬದ್ಧವಾಗಿ, ಆರ್ಡರ್ಲಿ ಅಂಡ್ ಸೀಕ್ವೆನ್ಷಿಯಲ್. ಅಭಿವೃದ್ಧಿ ಏಕಾಏಕಿ ಹೆಚ್ಚಾಗುತ್ತದೆ. ಅಭಿವೃದ್ಧಿ ಎಲ್ಲ ಮಕ್ಕಳಲ್ಲಿ ಸಮಾನವಾಗಿ ಪೂರ್ಣಗೊಳ್ಳುತ್ತದೆ. ಸೊ ಯಾವುದು ಸರಿಯಾದ which is not a characteristic ಅಂತ ಅಂದಾಗ ಅಭಿವೃದ್ಧಿ ನಿರಂತರ ಮತ್ತು ಕ್ರಮಬದ್ಧವಾಗಿರುತ್ತದೆ ಅನ್ನೋದೇ ಸರಿಯಾದ ಒಂದು ಉತ್ತರ. Which is not a characteristic of a development. Okay, which is not a characteristic of development. ಯಾಕೆ ಈ ಆಪ್ಷನ್ನೇ ನಾನು ಯಾಕೆ ಟಿಕ್ ಮಾಡಿದೆ ಅಂತಂದ್ರೆ, child development occurs characteristic uniform rate of all for children. In child development, what is predictable, orderly, sequential, involved growth and decline? Child development occurs ಯಾವಾಗ ಅಂತಂದ್ರೆ occurs at uniform rate for all. Uniform rate for all. Uniform ಏಕಬದ್ಧವಾಗಿ ಅಭಿವೃದ್ಧಿ ಹೊಂದುತ್ತದೆ. ಅಭಿವೃದ್ಧಿ ನಿರಂತರ ಮತ್ತು ಕ್ರಮಬದ್ಧವಾಗಿ ಇರೋದಿಲ್ಲ, ಆರ್ಡರ್ಲಿ ಇರೋದಿಲ್ಲ. ಅದು ಎಲ್ಲಾ ಮಕ್ಕಳಲ್ಲಿ uniform rate for all. Okay, so ಹಾಗಾಗಿ option B is the right answer. ಜೊತೆಗೆ ಮಕ್ಕಳ ಬೆಳವಣಿಗೆ ಮತ್ತು ಅಭಿವೃದ್ಧಿ ಒಂದೇ ಅರ್ಥ ಹೊಂದಿದೆ. Which of the principle explains that development is influenced by both hereditary and environment? ಯಾವುದು ಆಪ್ಷನ್ನು ನೋಡ್ಕೊಳ್ಳಿ, ಯಾವ್ದು option? Maturation principle, nature and nurture inter interaction, general to specific. General to specific ಅನ್ನೋದು ನಿಮಗೆ ಆಲ್ರೆಡಿ ತಿಳಿಸಿದ್ದೀನಿ. ಡೆವಲಪ್ಮೆಂಟ್ ಪ್ಯಾಟರ್ನ್ ಯಾವುದು ನೋಡಿ, ಮೆಚುರೇಷನ್ ಪ್ರಿನ್ಸಿಪಲ್. ಈ ಮೆಚುರೇಷನ್ ಪ್ರಿನ್ಸಿಪಲ್ ಮೆಚುರೇಷನ್ ಪ್ರಿನ್ಸಿಪಲ್ ಅನ್ನೋದು ಯಾವಾಗ ಬರ್ತದೆ? It refers to biological growth and controlled by hereditary environmental factors. So maturation principle ಅನ್ನೋದು it starts to ಯಾವಾಗ ಮೆಚುರೇಷನ್ ಪ್ರಿನ್ಸಿಪಲ್ ಯಾವಾಗ ಬರುತ್ತೆ ಅಂತಂದ್ರೆ it refers to the biological growth biological growth and controlled by hereditary, not by the environment. Maturation ಅನ್ನೋದು ಹೆರಿಡಿಟರಿಯಿಂದ ಕಂಟ್ರೋಲ್ ಆಗುತ್ತೆ ಹೊರತು ಎನ್ವಿರಾನ್ಮೆಂಟ್ ಎನ್ವಿರಾನ್ಮೆಂಟಲ್ ಪ್ರಕಾರ ಅದು ಕಂಟ್ರೋಲ್ ಆಗಲ್ಲ. ಜೊತೆಗೆ ನೇಚರ್ ಅಂಡ್ ನರ್ಚರ್. ನೇಚರ್ ಅಂತ ಅಂದಾಗ ನೇಚರ್ ಅಂತ ಅಂದಾಗ ಹೆರಿಡಿಟಿ ಹೆರಿಡಿಟಿ ನರ್ಚರ್ ನರ್ಚರ್ ಅಂತ ಅಂದಾಗ ಅದು ಎನ್ವಿರಾನ್ಮೆಂಟ್ ಇಂದನೇ ಆಗಿರ್ಬೋದು, ಇಲ್ಲ ಅಂತಂದ್ರೆ ಹೆರಿಡಿಟರಿ ಫ್ಯಾಕ್ಟರ್ಸ್ ಆಗಿರ್ಬೋದು. ಅರ್ಥ ಆಗ್ತಿದ್ಯಾ? ಎನ್ವಿರಾನ್ಮೆಂಟ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಇಂದನೇ ಆಗಿರಬಹುದು. ಸೊ ಹಾಗಾಗಿ option B is the right answer. General to specific ಅಂತ ಏನಿದೆ, ಆ ಜನರಲ್ ಟು ಸ್ಪೆಸಿಫಿಕ್ ಆಲ್ರೆಡಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಅಂಡ್ ಡೆವಲಪ್ಮೆಂಟಲ್ ಪ್ಯಾಟರ್ನ್ಸ್, ಹೌದು, ಒಂದೇ ಎರಡೂ ಕೂಡ ಒಂದೇ ರೀತಿಯಲ್ಲಿ ನಡೆಯುತ್ತದೆ ಅಂತಂದ್ರೆ ಯಾವ ರೀತಿ ಆಗುತ್ತೆ? It states the development follow orderly pattern, not heredity or not environment. Developmental pattern ಕೂಡ ಆಗೋದಿಲ್ಲ. ಹಾಗಾಗಿ which principle explains the development is influence by both hereditary and environment ಅಂತಂದ್ರೆ ನೇಚರ್ ಮತ್ತೆ ನರ್ಚರ್ ಅಂತ ನಾವು ಹೇಳ್ಬೋದು. ಜೊತೆಗೆ ಮೆಚುರೇಷನ್ ಅಂದ್ರೆ ಏನು? ಜನರಲ್ ಟು ಸ್ಪೆಸಿಫಿಕ್ ನಾನು ಹೇಳಿದ್ದೀನಿ. Developmental pattern principles and nature and nurture. Nature ಅಂದ್ರೆ ಹೆರಿಡಿಟ್ರಿ, ಅದು ಹೈಟ್ ಆಗಿ ಹೆರಿಡಿಟರಿ ಹೆರಿಡಿಟರಿಯಿಂದ ಬರುವಂಥದ್ದು, ವಂಶ ಪಾರಂಪರೆಯಿಂದ ಬರುವಂಥದ್ದು ಹೈಟ್ ಆಗಿರ್ಬೋದು, ಕಣ್ಣಿನ ಬಣ್ಣ, ಕಣ್ಣಿನ ಸ್ಟ್ರಕ್ಚರು, ನಮ್ಮ ಚರ್ಮದ ಬಣ್ಣ. ನರ್ಚರ್ ಅಂತ ಅಂದ್ರೆ ಎನ್ ಎನ್ವಿರಾನ್ಮೆಂಟ್, ಇಲ್ಲ ಅಂತಂದ್ರೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್, ಅದು ಫ್ಯಾಮಿಲಿ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಇಲ್ಲ ಕಲ್ಚರ್ ಆಗಿರ್ಬೋದು. ಹಾಗಾಗಿ option B is the right answer ಅಂತ ಹೇಳ್ತೀವಿ. ಮೆಚುರೇಷನ್ ಅಂತ ಅಂದಾಗ refers to the biological growth controlled by hereditary, not by the environment. General to specific ಅಂತ ಅಂದಾಗ movement develops from the general to specific, not hereditary versus environment. Developmental patterns ಅಂತ ಆಗ್ಲೂ ಕೂಡ ಅಷ್ಟೇ, it is control an orderly pattern, not by hereditary and environment. And finally nature and nurture interaction ಅಂತ ಅಂದಾಗ ನೇಚರ್ ಅಂದಾಗ ಹೆರಿಡಿಟರಿ ಬರ್ತದೆ, ನರ್ಚರ್ ಅಂತಂದ್ರೆ ನಾವು ಯಾವ ಒಂದು ವಾತಾವರಣದಲ್ಲಿದ್ದೀವಿ, ಎನ್ವಿರಾನ್ಮೆಂಟಲ್ಲಿ ಎನ್ವಿರಾನ್ಮೆಂಟಲ್ಲಿ ಯಾವ ರೀತಿ ಇದ್ದೀವಿ ನಾವು, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅವು ನಮಗೆ ಏನು ಕೊಡ್ತಾ ಇದೆ, ನಮ್ಮನ್ನ ಏನ್ ಮಾಡ್ಲಿಕ್ಕೆ ಹೊರಡ್ತಾ ಇದೆ ಅನ್ನೋದನ್ನ ನಾವು ಓದ್ತಾ ಹೋಗ್ತೇವೆ. ಕೆಳಗಿನವುಗಳಲ್ಲಿ ಯಾವುದು ಅಭಿವೃದ್ಧಿಯ ಲಕ್ಷಣವಾಗಿದೆ? Which which one is the first aspect of development in a child? ಕೆಳಗಿನಲ್ಲಿ ಯಾವುದು ಅಭಿವೃದ್ಧಿಯ ಲಕ್ಷಣ? ಮಗುವಿನಲ್ಲಿ ಯಾವುದು ಅಭಿವೃದ್ಧಿಯ ಲಕ್ಷಣ? Which one is the first aspect development in a child? So first emotional development, social development, physical development and moral development. ಯಾವ ರೀ ಯಾವುದು ಆಪ್ಷನ್ ನಿಮ್ಮ ಪ್ರಕಾರ ಯಾವ ಆಪ್ಷನ್ ಸರಿಯಾಗಿದೆ ಅಂತ ನಿಮಗೆ ಅನ್ಸ್ತಾ ಇದೆ? ಯಾವ್ದಾಗಿರ್ಬೋದು? ಫಸ್ಟು ಯಾವ ಒಂದು ಡೆವಲಪ್ಮೆಂಟ್ ಬರುತ್ತೆ ಅಂದರೆ ಫಿಸಿಕಲ್ ಡೆವಲಪ್ಮೆಂಟ್, ಅದಾದಮೇಲೆ ಎಮೋಷನಲ್ ಡೆವಲಪ್ಮೆಂಟ್, ಅದಾದಮೇಲೆ ಸೋಷಿಯಲ್ ಡೆವಲಪ್ಮೆಂಟ್, ಅದಾದಮೇಲೆ Moral development. First physically develop ಆಗ್ತಾ ಹೋಗುತ್ತೆ ಒಂದು ಮಗು. ಫಿಸಿಕಲಿ ಡೆವಲಪ್ ಆಗ್ತಾ ಆಗ್ತಾ ಎಮೋಷನಲಿ ಡೆವಲಪ್ಮೆಂಟ್ ಆಗುತ್ತೆ. ಎಮೋಷನ್ ಇಂದ ಸೋಷಿಯಲ್ ಬಾಂಡಿಂಗ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಕಲಿಯುತ್ತೆ. ಆ ಸೋಷಿಯಲ್ ಬಾಂಡಿಂಗ್ ಇಂದ ಏನನ್ನ ನಾನು ಕಲಿತೆ, moral, what is the moral ಅನ್ನೋದನ್ನ ಕಲಿತಾ ಹೋಗುತ್ತೆ. ಸೊ ಹಾಗಾಗಿ ಯಾವುದು ಆಪ್ಷನ್ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. So coming to the next question, ಒಂಬತ್ತನೇ ಕ್ವಶನ್ ನೋಡಿ. Which of the which one is the first aspect of development in a child? First ಒಂದು ಫಿಸಿಕಲ್ ಡೆವಲಪ್ಮೆಂಟ್ ಆಗುತ್ತೆ, ಅದಾದ್ಮೇಲೆ emotional development, social development, moral development. ಇನ್ನೊಮ್ಮೆ ಇದೊಂದು ಹೋಮ್ವರ್ಕ್ ಅಂತ ಅನ್ಕೊಳ್ಳಿ. ಮಗು ಹುಟ್ ಹುಟ್ಟುತ್ತೆ, ಹುಟ್ಟು ಹುಟ್ಟಿದಾಗ ಅದರ ದೈಹಿಕ ಬೆಳವಣಿಗೆ ಆಗ್ತಾ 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 ಎಮೋಷನಲ್ ಡೆವಲಪ್ಮೆಂಟ್. ಒಂದು ಎರಡು ತಿಂಗಳು ಮಗು, ಮೂರು ತಿಂಗಳು ಮಗು ಚಾಕ್ಲೇಟ್ ಇನ್ ತಗೊಂಡಾಗ ಮಗು ಅಳುತ್ತೆ, ಖುಷಿ ಆದಾಗ ನಗುತ್ತೆ, ಎಮೋಷನಲ್. ಫಿಸಿಕಲ್ ಆಯ್ತು, ನೆಕ್ಸ್ಟ್ ಎಮೋಷನಲ್, ಆಮೇಲೆ ಸೋಷಿಯಲ್ ಡೆವಲಪ್ಮೆಂಟ್. ಆ ಮಗುವಿಗೆ ನಾವು ಆಚೆ ಕರ್ಕೊಂಡು ಹೋಗೋದಾಗ ಆ ಹೋದಾಗ ಅಕ್ಕಪಕ್ಕದವರು ಪರಿಚಯ ಆಗ್ತಾರೆ, ಏ ಕಂದಮ್ಮ ಏ ಕಂದಮ್ಮ ಅಂತ ಹಿಂಗೆ ಚಿಟಿಕೆ ಹೊಡಿತಾ ಇರ್ಬೇಕಾರೆ ಆ ಮಗು ಸೋಷಿಯಲ್ ಡೆವಲಪ್ಮೆಂಟ್, ನಮ್ಮ ಅಪ್ಪ ಅಮ್ಮ ಯಾರು, ಪಕ್ಕದ ಮನೆಯವ್ರು ಯಾರು ಅನ್ನೋದು ಗೊತ್ತಾಗ್ತದೆ. ಅದಾದ್ಮೇಲೆ ಆ, ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಮಾರಲ್, ಯಾವ ರೀತಿ ಆ ಜನಗಳಿಂದ ನಾನು ಏನನ್ನ ಕಲ್ತೆ ಅನ್ನೋದನ್ನ ಮಾರಲ್ ಡೆವಲಪ್ಮೆಂಟ್. ಹಾಗಾಗಿ ಈ ಇದು ಒಂದು ಅಸೈನ್ಮೆಂಟ್ ಅಂತ ಅನ್ಕೊಳ್ಳಿ, ಇಲ್ಲ ಹೋಮ್ವರ್ಕ್ ಆದ್ರೂ ಅನ್ಕೊಳ್ಳಿ. ನನಗೆ ಯಾವುದು ಸರಿಯಾದ ಈ ನಾಲ್ಕು ಆಪ್ಷನ್ಸ್ ಅಲ್ಲಿ ಯಾವುದು ಸರಿಯಾದ ಆಪ್ಷನ್ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಇದೊಂದೇ. Okay, next, development proceeds from general to specific ಎಂಬ ತತ್ವವನ್ನು ಉದಾಹರಿಸಿ ಉದಾಹರಿಸುವುದೇನು? Which of the statement is incorrect about the development? Which is incorrect ಅಂತ ಏನಿದೆ, ಈ ಇನ್ಕರೆಕ್ಟ್ ಅನ್ನೋದು ನೋಡಿ, ಇನ್ಕರೆಕ್ಟ್ ಯಾವುದು? Development proceeds from general to specific, general to specific, general to specific ಅಂದಾಗ development is a life long process, ಸರಿ ಇದೆ, ಲೈಫ್ ಲಾಂಗ್ ಅದು. ಅದಾದ್ಮೇಲೆ all children develop in the same pattern and speed, ಸಾಧ್ಯನಾ? ಹಾಗಂದ್ರೆ ಎಲ್ಲಾ ಮಕ್ಕಳು ಬೆಳವಣಿಗೆ ಎಲ್ಲಾರು ಒಂದೇ ಏಕ ಒಂದೇ ಸ್ಪೀಡಲ್ಲಿ ಆಗುತ್ತಂತೆ, ಸಾಧ್ಯನಾ? ನೋ, ತಪ್ಪು. ಹತ್ತನೇ ಕ್ಲಾಸ್ ಕೆಲವು ಮಕ್ಕಳಲ್ಲಿ ಅವ್ರ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ, ಇನ್ನು ಕೆಲವ್ರದ್ದು ಗ್ರೋತ್ ಕಡಿಮೆ ಇರುತ್ತೆ. ಕೆಲವರು ಚೆನ್ನಾಗಿ ಓದ್ತಾರೆ, ಕೆಲವರು ಚೆನ್ನಾಗಿ ಓದಲ್ಲ. ಕೆಲವರಿಗೆ ಬುದ್ಧಿ ತುಂಬಾ ಜಾಸ್ತಿ ಇರುತ್ತೆ, ಕೆಲವರಿಗೆ ಬುದ್ಧಿ ತುಂಬಾ ಜಾಸ್ತಿ ಇರಲ್ಲ. ಅರ್ಥ ಆಗ್ತಿದೆಯಾ ಹೇಳ್ತಾ ಇರೋದು? So all children develop in a same pattern, same speed. ಯಾವ ರೀತಿ ಈ ಕೊಟ್ಟಿರೋ ಆಪ್ಷನ್ ಅಲ್ಲೇ ನಾವು ನೀಟಾಗಿ ಅಸಮ್ ಅಸಂಪ್ಷನ್ ಮಾಡ್ಬೋದು. ಒಂದು ಸ್ವಲ್ಪ ಕಾಮನ್ ಸೆನ್ಸ್ ನ ಯೂಸ್ ಮಾಡಿದ್ರೆ option B is the wrong answer ಅಂತ. ಯಾಕಂದ್ರೆ ಇಲ್ಲಿ ಇನ್ಕರೆಕ್ಟ್ ಅಂತ ಕೊಟ್ಟಿದ್ದಾರೆ, ಇನ್ಕರೆಕ್ಟ್ ಸ್ಟೇಟ್ಮೆಂಟ್ ಡೆವಲಪ್ಮೆಂಟ್, ಹಾಗಾಗಿ ಇತ್ತು.
ಉಳ್ಕಿದವೆಲ್ಲ ನೋಡಿ, ಮಗು ಮೊದಲು ಬ- ಬರೆಯುತ್ತದೆ, ನಂತರ ಹಿಡಿಯುತ್ತದೆ. ಎಸ್, ಹೌದು, ಎಲ್ಲಾ ಮಕ್ಕಳು ಕೂಡ ಫಸ್ಟ್ ಗೀಚ್ತವೆ, ಸ್ಕ್ರಿಬಲ್ ಮಾಡ್ತವೆ, ನಂತರ ಆ ಬುಕ್ ಪುಸ್ತಕವನ್ನ ಹಿಡ್ಕೊಳ್ಳೋದು, ಓಕೆ, ಒಂದು ಚಾಕ್ ಪೀಸ್ ಅನ್ನ ಹಿಡ್ಕೊಳ್ಳೋದು, ಇಲ್ಲ ಅಂತಂದ್ರೆ ಒಂದು ಪೆನ್ ಅನ್ನ ಹಿಡ್ಕೊಂಡು ಗೀಚ್ತಾ ಹೋಗೋದು. ಸೊ ಅದು ಎಲ್ಲಾ ಮಕ್ಕಳಲ್ಲೂ ಎಲ್ಲಾ ಮಕ್ಕಳಲ್ಲೂ ಕೂಡ ನಡೀತವೆ. ಜೊತೆಗೆ ಮಗು ಮೊದಲು ಮಾತನಾಡುತ್ತದೆ, ನಂತರ ಧ್ವನಿ ಮಾಡುತ್ತದೆ. Development follows as a predictable pattern. First ಮಾತಾಡುತ್ತೆ, ಆಮೇಲೆ ಧ್ವನಿ. ಓಕೆ, ಸೊ ಹಾಗಾಗಿ option B is the right answer. And next coming to the last question, ಅಭಿವೃದ್ಧಿಯ ಹಂತಗಳು ಯಾವ ಕ್ರಮದಲ್ಲಿ ನಡೆಯುತ್ತದೆ ಅಂತ ಅಂದಾಗ which ex which of the following explains the development is continuous continuous and cumulative. Development stops at adulthood. ನೋಡ್ಕೊಳ್ಳಿ, development occurs in stages with no connection. Each stage builds on the uh, previous stage and development is uh, irregular and uh, unpredictable ಅಂತ ಇದೆ. ಸೊ ಯಾವುದು ಸರಿಯಾದ option? Development stops at stops at adulthood ಇದ. Which of the following explains the development continuous development continuous and cumulative? Continuous continuous ಅಂದಾಗ ಡೆವಲಪ್ಮೆಂಟ್ ಅಡಲ್ಟ್ಹುಡ್ ಸ್ಟಾಪ್ ಆಗುತ್ತೋ? ಆಗಲ್ಲ, ಹಾಗೇ ಆಗುತ್ತೆ. ಒಂದು ಗಂಡು ಮಕ್ಕಳಿಗೆ ಒಂದು ಹ- ಹದಿನೆಂಟು ಇಪ್ಪತ್ತು ವಯಸ್ಸು ಆಗ್ತಿದ್ದಂಗೆ ಗ್ರೋತ್ ಅನ್ನೋದೇನಿದೆ ಅದು ಸ್ಟಾಪ್ ಆಗುತ್ತೆ. ಹೆಣ್ಮಕ್ಳಿಗೆ ಹದಿನೇಳು ಹದಿನೆಂಟು ವರ್ಷಕ್ಕೆ ಸ್ಟಾಪ್ ಆಗುತ್ತೆ. ಸೊ ಹಾಗಾಗಿ ಡೆವಲಪ್ಮೆಂಟ್ ಸ್ಟಾಪ್ಸ್ ಅಟ್ ಅಡಲ್ಟ್ಹುಡ್ ಸರಿಯಾದ ಸರಿಯಾದ ಉತ್ತರ ಇದು, ಸರಿಯಾಗಿದೆ. ಶಿಶು ಬಾಲ್ಯ ಅ, ನೋಡಿ, development occurs in the stages with no connection. Each stage builds on the previous stage. Yes, ಬಾಲ್ಯ, ಶಿಶು, ಯುವಾವಸ್ಥೆ, ಆ, ಕಿಶೋರಾವಸ್ಥೆ. Each stage builds on the previous stage, ಇದು ಕೂಡ ಸರಿಯಾಗಿದೆ. Development is irregular and unpredictable. So option B is the right answer. Okay, which of the following explains the development ಅಂತ ಅಂದಾಗ ಕಂಟಿನ್ಯೂಸ್ ಅಂಡ್ ಕ್ಯುಮ್ಯುಲೇಟಿವ್ ಅಂತ ಅಂದಾಗ development occurs in the stage with no connection. So this is what all about M C Qs part which belongs to the child psychology. Okay, and finally ನಮ್ದು ಒಂದು ಟೆಲಿಗ್ರಾಮ್ ಆ್ಯಪ್ ಇದೆ, ಅಚೀವರ್ಸ್ ಶೌರ್ಯ ಅಂತ. ಫಾರ್ ಫರ್ದರ್ ಡೀಟೇಲ್ಸ್ ಆ ಟೆಲಿಗ್ರಾಮ್ ಆ್ಯಪನ್ನ ಡೌನ್ಲೋಡ್ ಮಾಡಿಕೊಂಡು ಆ ಅಚೀವರ್ಸ್ ಶೌರ್ಯ ಅಂತ ಅಡ್ರೆಸ್ ಬಾರಲ್ಲಿ ಟೈಪ್ ಮಾಡಿ, ಸರ್ಚ್ ಬಾರಲ್ಲಿ ಟೈಪ್ ಮಾಡಿ ನೀವು ಫರ್ದರ್ ಡೀಟೇಲ್ಸ್ನ ನೀವು ನೋಡ್ಕೋಬೋದು. ಜೊತೆಗೆ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಇದೆ. ಸೊ ನೆಕ್ಸ್ಟ್ ಮುಂದಿನ ಕ್ಲಾಸಲ್ಲಿ ನಾವು ಸಿಗೋಣ. ಎಲ್ಲರಿಗೂ ನಮಸ್ತೆ, ಒಳ್ಳೆಯದಾಗಲಿ.